ಜ್ಞಾನಿಗಳು ಹೇಳಿದ, ಆಡಿದ ಮಾತುಗಳು ಈ ಲೋಕದಲ್ಲಿ ಕಲ್ಲಿನ ಮೇಲೆ ಬರೆದಂತೆ ಶಿಲಾಶಾಸನವಾಗಿ ಉಳಿಯುತ್ತವೆ. 12ನೇ ಶತಮಾನದಲ್ಲಿ ಆಗಿ ಹೋಗಿರುವಂಥ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಒಂದು ವಚನದ ಮೂಲಕ ಹೀಗೆ ಹೇಳುತ್ತಾಳೆ: ಹೊರಗೆ ಮರೆದು ಒಳಗೆ ತಿಳಿದವರ ಎನಗೊಮ್ಮೆ ತೋರ ಚನ್ನಮಲ್ಲಿಕಾರ್ಜುನ ಅಂತ ಕೇಳ್ತಾಳೆ. ಮನುಷ್ಯ ಹೊರಗೆ ಮರ್ತಿರಬೇಕು, ಒಳಗೆ ಅರ್ತಿರಬೇಕು. ಅದೇ ಜೀವನದ ಗಮ್ಯ, ಅದೇ ಜೀವನದ ಗುರಿ. ಅದನ್ನು ಸಾಧಿಸಿದವರು ಶರಣರು. ಯಾರು ಶರಣರ ಸಂಘದಲ್ಲಿ ಇರುತ್ತಾರೆಯೋ ಅವರಿಗೆ ನೆತ್ತಿಗೆ ಜ್ಞಾನ, ಮನಕ್ಕೆ ಜ್ಞಾನ, ಹೊಟ್ಟಿಗೆ ಬೋನ, ಇವು ಮೂರೂ ಸಿಗುತ್ತವೆ. ಇದನ್ನು ಪಡೆದಂಥ ಅವರು ಎಂದಿಗೂ ಕೆಡದ, ಸುಡಲಿಕ್ಕೆ ಬಾರದ, ಕಡಿಯಲಿಕ್ಕೆ ಬಾರದ, ತನ್ನೊಳಗೆ ಹಾಲಿನಲ್ಲಿ ಅಡಗಿರುವ ತುಪ್ಪದಂತೆ ಇರ್ತಕ್ಕಂಥ ಶಿವಶಕ್ತಿಯನ್ನು ಪಡೀಲಿಕ್ಕೆ ಅವನು ಸಮರ್ಥನಾಗ್ತಾ ಇದ್ದಾನೆ. ಆ ಕಾರಣ ಮನುಷ್ಯನ ಗಮ್ಯ ಗುರಿ ಅಂದರೆ ಏನು ಅಂತಂದರೆ, ನಾವು ಇಲ್ಲಿ ಮರೆತು ಅಲ್ಲಿ ಎಚ್ಚೆತ್ತುಕೊಳ್ಳಬೇಕು. ಅಂದರೆ ಆ ಸ್ವರ ಈ ಸ್ವರದಲ್ಲಿ ಇದ್ದು, ಈ ಸ್ವರ ಆ ಸ್ವರದಲ್ಲಿ ಇದ್ದಾಗ ಮನುಷ್ಯ ಈಶ್ವರನಾಗುತ್ತಾನೆ, ಈಶ್ವರನಾಗುತ್ತಾನೆ. ಈಶ್ವರ ಅಂದರೆ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ. ಹೊರಗೆ ದೇವರನ್ನು ಹುಡುಕೋಕಿನ ಶರಣರು ಎಲ್ಲಿ ಹುಡುಕಿದ್ರು ಅಂತ ಕೇಳಿದರೆ ತಮ್ಮೊಳಗೆ ಹುಡುಕಿದರು, ತಮ್ಮೊಳಗೆ ಅರಸಿದರು. ಇವತ್ತು ನಾವು ಎಲ್ಲಿ ದೇವರನ್ನು ಹುಡುಕ್ತಾ ಇದ್ದೇವೆ ಅಂತ ಕೇಳಿದರೆ, ಕಸ್ತೂರಿ ಮೃಗವು ತನ್ನ ಹೊಕ್ಕಳಲ್ಲಿ ಕಸ್ತೂರಿಯನ್ನಿಟ್ಟುಕೊಂಡು ಅದರ ವಾಸನೆಗೆ ಬೆನ್ನಟ್ಟಿದಂತೆ ನಾವು ಎಲ್ಲೆಲ್ಲೋ ದೇವರನ್ನು ಹುಡುಕ್ತಾ ಇದ್ದೇವೆ. ಆ ದೇವರನ್ನು ಎಲ್ಲಿ ಹುಡುಕಬೇಕು ಅಂತ ಕೇಳಿದರೆ ನಮ್ಮೊಳಗೆ ನಾವು ಅರಸಬೇಕು. ಮರವ ಕಂಡಲ್ಲಿ ಸುತ್ತುವುದು, ನೀರ ಕಂಡಲ್ಲಿ ಮುಳುಗುವುದು, ಬತ್ತುವ ಜಲ ಒಣಗುವ ಮರ, ಮೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಬಸವಣ್ಣವರು ಕೇಳಲಿಲ್ಲವೇ? ಅದಕ್ಕೆ ಈಶ್ವರನನ್ನು ಕಾಣುವ ಭಾಷೆ ಒಳ್ಳಡೆ ದೇಶ ದೇಶ ತಿರುಗಬೇಡ, ನಿನ್ನೊಳಗೆ ಅರಸು ಎಂದು ಶರಣರು ಹೇಳಿಲ್ಲವೇ? ಅಡವಿಯೊಳಗರಸುವಡೆ ಸಿಡಿಗಂಟಿ ತಾನಲ್ಲ, ಮಡವಿನೊಳಗರಸುವಡೆ ಮತ್ಸ್ಯ ಮಂಡುಕನಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಹುದುಗಿರ್ಪ ಲಿಂಗವ ದಿಷ್ಟಿಸಿಯೇ ಕಂಡರಂಬಿಗರ ಚೌಡಯ್ಯ ಅಂತ ಹೇಳಿ ಚೌಡಯ್ಯನವರು, ಮಹಾಶಿವಶರಣ ಚೌಡಯ್ಯನವರು ಹೇಳಿಲ್ಲವೇ? ಅದಕ್ಕೆ ದೊಡ್ಡವರು ಶಿವನನ್ನು ಹೊರಗೆ ಅರಸದೆ ಒಳಗೆ ಹುಡುಕಿದರು. ನಾವು ಪರಮಾತ್ಮನನ್ನು ಎಲ್ಲಿ ಹುಡುಕಬೇಕು ಅಂತ ಕೇಳಿದರೆ ಗುಡಿ ಗುಂಡಾರಗಳಲ್ಲಿ, ಶೋಷಣೆಯ ಕೇಂದ್ರಗಳಲ್ಲಿ, ತಲೆ ಕೂದಲನ್ನು ಬೇಡುವ ಗುಡಿಗಳಲ್ಲಿ, ಕುರಿ ಮರಿಗಳನ್ನು ಬೇಡುವ ದೇವರುಗಳ ಮುಂದೆ ಅರಸದೆ ನಮ್ಮೊಳಗೆ ನಾವು ಅರಸಿದರೆ ಪರಮಾತ್ಮ ನಮಗೆ ದೊರಕಿಯೇ ದೊರಕುತ್ತಾನೆ. ಬಳಲುವ ತೊಂದರೆ ಎನ್ನುವಂಥದ್ದು ನಮಗೆ ಬರುವುದಿಲ್ಲ. ಅದಕ್ಕೆ ದೇವರನ್ನು ದೊಡ್ಡವರು ಕ್ಷೇತ್ರಗಳಲ್ಲಿ ಅರಸದೆ, ಗುಡಿ ಗುಂಡಾರಗಳಲ್ಲಿ ಅರಸದೆ, ತಮ್ಮಲ್ಲಿ ತಾವು ಅರಸಿ ಅವನಲ್ಲಿ ಬೆರೆತು ಹೋದವರು ನಮ್ಮ ಶರಣರು.